ಇಂದು ಹಾಸನದ ಜಿಲ್ಲಾ ಆಡಳಿತದ ವತಿಯಿಂದ ಹಾಸನದ ಕಲಾಭವನದಲ್ಲಿ ನಡೆದ 516ನೇ ಕೆಂಪೇಗೌಡರು ಜಯಂತಿಯ ದಿನ ಅದರ ಪಕ್ಕದ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಅದೇ ಸಮಯಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯಾಧ್ಯಕ್ಷರು ಕೋಡಿಹಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ರೈತ ಸಂಘದವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಟುಕೊಂಡಿರುವ ಬಗ್ಗೆ ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ರಾಜೇಶ್ ಗೌಡ ಮತ್ತು ಸಮರ ಸೇನೆ ರಾಜ್ಯಾಧ್ಯಕ್ಷರಾದ ಸುನಿಲ್ ಗೌಡ ರವರು ಸಭೆ ನಡೆಸಿದ್ದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು.
ಇವತ್ತು ಕೆಂಪೇಗೌಡರ ಜಯಂತಿ ನಡೀತಾ ಇದೆ. ಅದೇ ರೀತಿ ಹಸಿರು ಸೇನೆ ರೈತರ ಸಂಘದವರು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಇವತ್ತು ಅಪ್ರತಿಮ ನಾಡ ಕಂಡಂಥ ಒಂದು ನಮ್ಮ ಕೆಂಪೇಗೌಡರು ಅಂದರೆ ಬೆಂಗಳೂರಿನ ನಿರ್ಮಾತರು, ಬೆಂಗಳೂರಿನ ಕಟ್ಟಂಥವ್ರು, ಇವತ್ತು ಮಾಗಡಿಯ ದೊರೆಯವರು. ಇವತ್ತು ಅವರ ಜಯಂತಿನ ಇಡೀ ವಿಶ್ವದಾದ್ಯಂತ, ಇವು ನಾಡು ಬಿಟ್ಬಿಡಿ, ವಿಶ್ವದಾದ್ಯಂತ ದೊಡ್ಡ ಮಟ್ಟದಲ್ಲಿ ಇವತ್ತು ಅವರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಹಾಸನ ಜಿಲ್ಲಾ ಸಾಹಿತ್ಯ ಪರಿಷತ್ತಲ್ಲಿ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂಡು ಇವತ್ತು ಈ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಳ್ಳಿ, ಆದರೆ ಇವತ್ತಿನ ದಿವಸನೇ ಇಟ್ಕೋಬೇಕು ಅನ್ನೋದು ನಮ್ಮ ಒಂದು ಅನಿಸಿಕೆ. ಯಾಕೆಂದರೆ ಇವತ್ತು ನಾವು ಅವ್ರ ಜಯಂತಿ ಮಾಡ್ತಾಯಿದ್ದೀವಿ, ಅವ್ರ ಜಯಂತಿಗೆ ಅವರೆಲ್ಲ ಬಂದ್ಬಿಟ್ಟು ಜೊತೆಲಿ ನಿಂತ್ಕೋಬೇಕು, ಜೊತೆಲಿ ಸಪೋರ್ಟ್ ಮಾಡಬೇಕು. ಅದು ಬಿಟ್ಟು ಶ್ರದ್ಧಾಂಜಲಿ ಮಾಡ್ತಾ ಇವತ್ತು ನಮ್ಮ ನಾಡಪ್ರಭುಗಳಿಗೆ ಅವಮಾನ ಮಾಡ್ದಂಗಿದ್ದು, ನಾಡಪ್ರಭು ಕೆಂಪೇಗೌಡರಿಗೆ ಇವತ್ತು ಅವಮಾನ ಮಾಡ್ದಂಗೆ. ನಾಡಪ್ರಭು ಕೆಂಪೇಗೌಡನ ಇವತ್ತು ದೇಶ ಅಲ್ಲ ವಿದೇಶದಲ್ಲಿ ಇವತ್ತು ಇದು ಮಾಡಿದ್ರು. ಬೆಂಗಳೂರಲ್ಲಿ ನಾಡು ಕಟ್ಟಂದವ್ರು, ಬೆಂಗಳೂರಲ್ಲಿ ಎಲ್ಲ ಸಮುದಾಯದವ್ರಿಗೆ, ಒಂದು ಸಮುದಾಯದಂತಲ್ಲ, ನಾಡಪ್ರಭು ಕೆಂಪೇಗೌಡರು ಒಂದು ಸಮುದಾಯ ಸೀಮಿತ ಅಲ್ಲ, ಎಲ್ಲ ಸಮುದಾಯದವ್ರಿಗೆ ಬೆಂಗಳೂರಲ್ಲಿ ನಾಡು ಕಟ್ಕೊಟ್ಟಂಥವ್ರು. ಇವತ್ತು ಅವ್ರ ಜಯಂತಿ ಇರಬೇಕಾದ್ರೆ ನೀವು ಸಾಹಿತ್ಯ ಪರಿಷತ್ತಲ್ಲಿ ಹೋಗ್ಬಿಟ್ಟು ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂತೀರಂದ್ರೆ ಆ ನಾಡಪ್ರಭುಗೆ ಮಾಡ್ತಿರೋಂಥದ್ದು ಅವಮಾನ ಅಲ್ವಾ ಇದು? ಇದು ಖಂಡಿಸ್ತೀವಿ. ನಿಮ್ಮ ಏನು ರೈತ ಸಂಘದ ರಾಜ್ಯಾಧ್ಯಕ್ಷ ಇದೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ, ನೀವೇನೇ ಇರ್ಬೋದು, ಯಾವ ದೊಡ್ಡ ರಾಜ್ಯಾಧ್ಯಕ್ಷ ಇರ್ಬೋದು, ಯಾವುದೇ ದೊಡ್ಡ ಮಟ್ಟಕ್ಕೆ ಬೆಳೆದಿರ್ಬೋದು, ಆದರೆ ಇವತ್ತು ನೀವು ಮಾಡ್ತಿರೋದು ಅಕ್ಷರಶಃ ತಪ್ಪು. ಹಾಗಾಗಿ ಇವತ್ತು ಬಿಟ್ಟು ನೀವು ಬೇರೆ ದಿವಸ ಅದನ್ನು ಕಾರ್ಯಕ್ರಮ ಇಟ್ಕೋಬೋದಿತ್ತು. ಇವತ್ತು ನಮ್ಮ ನಾಡಪ್ರಭುಗಳ ಕೆಂಪೇಗೌಡರ ಜಯಂತಿ ದಿವಸ ನೀವು ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂಡಿದ್ರೆ ನೀವು ನಾಡಪ್ರಭು ಬಗ್ಗೆ ಏನು ಗೌರವ ಕೊಡ್ತಾ ಇದ್ದೀರಾ? ನೀವು ನಮ್ಮ ಒಕ್ಕಲಿಗರು ತಾನೆ, ನೀವು ನಮ್ಮ ಭಾಗದವ್ರು, ನೀವು ಹಾಸನ ಭಾಗದವ್ರು, ನೀವು ನಮ್ಮ ಕೋಡಿಹಳ್ಳಿಯವರು, ನೀವು ಕೂಡ ಒಬ್ಬರು ಒಕ್ಕಲಿಗರು. ನೀವು ನಾಡಪ್ರಭು ಕೆಂಪೇಗೌಡರು ಜಯಂತಿ ದಿವಸ ಅವ್ರಿಗೆ ಒಂದು ಹಾರ ಹಾಕಿಲ್ಲ, ಒಂದು ಜೈಕರ ಹಾಕಲಿಲ್ಲ, ಒಂದು ಅವ್ರಿಗೆ ಒಂದು ಸನ್ಮಾನ ಮಾಡಲಿಲ್ಲ. ಇವತ್ತು ಹೋಗ್ಬಿಟ್ಟು ನಿಮ್ಮ ಸಂಘದ ವತಿಯಿಂದ ನೀವು ಏನೋ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂಡಿರೋದು ಸಮಾಜದ ತಪ್ಪಿದು. ಯಾವುದೇ ಕಾರಣಕ್ಕೂ ನಿಮ್ಮನ್ನ ಖಂಡಿಸ್ತೀವಿ ನಾವು. ನಾವು ಕೂಡ ರೈತರ ಮಕ್ಕಳೇ, ನಾವು ಕೂಡ ಒಕ್ಕಲಿಗರ ಮಕ್ಕಳೇ. ನಾವು ಯಾವತ್ತೂ ಕೂಡ ನೀವು ಎಷ್ಟೇ ಪ್ರಭಾವಿ ಆಗಿರಲಿ, ನೀವು ಎಷ್ಟೇ ಬೆಳೆದಿರಿ, ನಾವು ಯಾವುದೇ ಕಾರಣಕ್ಕೂ ಇದನ್ನು ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ಯಾವುದೇ ಇದು ವಿಚಾರಗಳು ನೀವು ಈ ಥರ ಮಾಡೋಕ್ಕೋಬೇಡಿ. ದಯವಿಟ್ಟು ಕಾರ್ಯಕ್ರಮ ಮಾಡಿದ್ದೀರಾ, ಮುಗಿಸ್ಕೊಂಡಿದ್ದೀರಾ, ಆದರೆ ದಯವಿಟ್ಟು ಸಖತ್ತು ದೊಡ್ಡ ತಪ್ಪಾಗಿದೆ, ಇದನ್ನು ಖಂಡಿಸ್ತೀವಿ. ದೊಡ್ಡ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ತಲುಪಿಸ್ಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀವಿ. ನಾವು ಯಾವತ್ತೂ ಕೂಡ ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆ ಇರ್ಬೋದು, ನಮ್ಮ ಸಮಾನ ಸೇನೆ ರಾಜ್ಯಾಧ್ಯಕ್ಷರು ಸುನೀಲ್ ಗೌಡರು ಇದ್ದಾರೆ. ನಾವೆಲ್ಲ ಇದನ್ನ ಖಂಡಿಸ್ತಿದ್ವಿ. ನಮಸ್ಕಾರ.
ನಿಮ್ಮ ಹೆಸರು?
ರಾಜೇಶ್ ಗೌಡ ಅಂತ, ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ.
ಆಗಿದೆ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಕೋಡಿಹಳ್ಳಿ ಚಂದ್ರಶೇಖರ್ ಅಂತಲ್ಲ, ಯಾರೇ ಒಬ್ಬ ಹೋರಾಟಗಾರರು ಏನೇ ಒಂದು ಕೆಲಸಗಳು ಮಾಡ್ಬೇಕಾದ್ರೂ ಭಾಳ ಆಲೋಚನೆ ಮಾಡಿ ಮಾಡಬೇಕು. ಇಂಥ ಒಂದು ಕೆಲಸಗಳನ್ನ ದಯಮಾಡಿ ಯಾವುದೇ ಒಬ್ಬ ಹೋರಾಟಗಾರರು ಯೋಚನೆ ಮಾಡಿ ಮಾಡಬೇಕು. ಅದರಿಂದ ನಾವು ಕೋಡಿಹಳ್ಳಿ ಚಂದ್ರಶೇಖರ್ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ. ದಯಮಾಡಿ ಇಡೀ ಏನು ಇವತ್ತು ದೇಶದಂತ ಎಲ್ಲ ನೋಡ್ತಾರಂತ ಕೆಂಪೇಗೌಡರು ಜಯಂತಿ, ವಿಶ್ವದಂತ ನೋಡ್ತಾರಂತ ಕೆಂಪೇಗೌಡರ ಜಯಂತಿಗೆ ಅವಮಾನ ಮಾಡಿದ್ರೆ ಅದಕ್ಕೋಸ್ಕರ ನೀವು ಕ್ಷಮೆ ಕೇಳಬೇಕು. ಇಲ್ಲ ಅಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ಕಪ್ಪು ಮಸಿ ಬಳಿಯ ಮುಖಾಂತರ ನಾವು ನಿಮಗೆ ಅವಮಾನ ಮಾಡಬೇಕಾಗತ್ತೆ. ಅದರಲ್ಲೂ ಜಾತಿನಲ್ಲಿ ಹೇಳ್ಬೇಕು, ನೀವು ಒಬ್ಬರು ಗೌಡ ಜನಾಂಗದವರು, ಒಕ್ಕಲಿಗರು, ಇಂಥ ಅವಮಾನ ನೀವು ಕೆಂಪೇಗೌಡರಿಗೆ ಮಾಡಬಾರ್ದು. ಮಾಡಿದ್ದೀರ, ಆದರೂ ನಾವು ನಿಮಗೆ ಬೇಡಿಕೆ ಹೇಳ್ತಾ ಇದ್ದೇನೆ ಅಂದರೆ ನೀವು ಮಾಡೋ ತಪ್ಪಿಗೆ ದಯಮಾಡಿ ನೀವು ಅವ್ರಿಗೆ ಕ್ಷಮೆ ಕೇಳಬೇಕು. ಇಡೀ ನೀವು ಜನಾಂಗಕ್ಕೆ ಕ್ಷಮೆ ಕೇಳಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ಕಪ್ಪು ಮಸಿ ಬಿಳಿಯ ಮುಖಾಂತರ ನಾವು ಕೆಂಪೇಗೌಡರಿಗೆ ನಾವು ಗೌರವ ತರೋಂಥ ಕೆಲಸ ಮಾಡಬೇಕಾಗತ್ತೆ. ಅದರಿಂದ ದಯಮಾಡಿ ಚಂದ್ರಶೇಖರ್ ಅವ್ರಿಗೆ ಹೇಳ್ತಾ ಇದೀವಿ, ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ, ನೀವು ಭಾಳ ಹಿರೀಕರು, ಭಾಳ ಹೋರಾಟಗಾರರು, ನಿಮಗೆ ಭಾಳ ಗೌರವ ಇದೆ. ಆ ಗೌರವಕ್ಕೆ ನೀವು ಧಕ್ಕೆ ತರಬಾರ್ದು ಅನ್ನೋದಾದ್ರೆ ದಯಮಾಡಿ ನೀವು ಇವತ್ತಲೇ ಈ ಕ್ಷಣದಲ್ಲೇ ನೀವು ದಯಮಾಡಿ ನಮ್ಮ ಏನು ಕೆಂಪೇಗೌಡರು ಏನು ಕುಲ ಬಾಂಧವರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಗೌಡ್ರಿಗಿರ್ಬೋದು, ಎಲ್ಲರಿಗೂ ಕ್ಷಮೆ ಕೇಳಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ನಾನು UA Sunil Gowda ಅಂತ ಹೇಳ್ಬಿಟ್ಟು ಕರ್ನಾಟಕ ಸಮರ ಸೇನಾ ರಾಜ್ಯಾಧ್ಯಕ್ಷರು. ದಯಮಾಡಿ ನೀವು ಈ ಕ್ಷಣದಲ್ಲೇ ಬೇಗ ನಮಗೆ ನೀವು ಕ್ಷಮೆ ಕೇಳಬೇಕು ಅಂತ ಕೋರ್ತೀವಿ. ನಮಸ್ಕಾರ. ರಾಜ್ಯದಂಥ ಇಡೀ ದೇಶದಂಥ ವಿಶ್ವ ಕಂಡಂಥ ಮಹಾಪ್ರಭು ನಾಡಪ್ರಭು ಕೆಂಪೇಗೌಡರ ಜಯಂತಿ ದಿನ ಏನಿವತ್ತು ನಮ್ಮ ರೈತ ಹೋರಾಟಗಾರರು ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಇವತ್ತು ಭಾಳ ಅವಮಾನ ಮಾಡಿದ್ದಾರೆ. ಯಾಕೆ ಅಂದರೆ ಅವರು ಹುಟ್ಟಿರೋಂಥ ತವರು ಜಿಲ್ಲೆ ಹಾಸನ ಜಿಲ್ಲೆಯಲ್ಲಿ ಇವತ್ತು ಕೆಂಪೇಗೌಡ ಜಯಂತಿ ನಡೀತೆ ಅಂತ ಗೊತ್ತಿದ್ದು ಸಹ ಇವತ್ತು ರೈತರ ಮಕ್ಕಳು ಯಾರೋ ಅನಿವಾರ್ಯ ಕಾರಣದಿಂದ ಸತ್ತಂಥ ರೈತರಿಗೆ ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದು ತಪ್ಪಲ್ಲ. ಆದರೆ ಇವತ್ತು ವಿಶ್ವ ಕಂಡಂಥ ಒಬ್ಬ ನಾಡಪ್ರಭುಗೆ ಇವತ್ತು ಅವಮಾನ ಮಾಡಿದಂತೆ. ಯಾಕೆಂದರೆ ಇವತ್ತು ಇಂಥ ಒಂದು ಜಯಂತಿ ದಿವಸ ಇವರು ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಮಾಡಿರೋಂಥದ್ದು ಭಾಳ ಖಂಡನೀಯ. ಇವತ್ತು ನಾವೆಲ್ಲ ಧಿಕ್ಕರಿಸ್ತಾ ಇದ್ದೀವಿ. ಕೋಡಿಹಳ್ಳಿ ಚಂದ್ರಶೇಖರ್ ಅವರಿಗೆ ನಾವು ಧಿಕ್ಕಾರಕ್ಕೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ಅಷ್ಟು ನೋವಾಗಿದೆ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಕೋಡಿಹಳ್ಳಿ ಚಂದ್ರಶೇಖರ್ ಅಂತಲ್ಲ, ಯಾರೇ ಒಬ್ಬ ಹೋರಾಟಗಾರರು ಏನೇ ಒಂದು ಕೆಲಸಗಳು ಮಾಡ್ಬೇಕಾದ್ರೂ ಭಾಳ ಆಲೋಚನೆ ಮಾಡಿ ಮಾಡಬೇಕು. ಇಂಥ ಒಂದು ಕೆಲಸಗಳನ್ನ ದಯಮಾಡಿ ಯಾವುದೇ ಒಬ್ಬ ಹೋರಾಟಗಾರರು ಯೋಚನೆ ಮಾಡಿ ಮಾಡಬೇಕು. ಅದರಿಂದ ನಾವು ಕೋಡಿಹಳ್ಳಿ ಚಂದ್ರಶೇಖರ್ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ. ದಯಮಾಡಿ ಇಡೀ ಏನು ಇವತ್ತು ದೇಶದಂತ ಎಲ್ಲ ನೋಡ್ತಾರಂತ ಕೆಂಪೇಗೌಡರು ಜಯಂತಿ, ವಿಶ್ವದಂತ ನೋಡ್ತಾರಂತ ಕೆಂಪೇಗೌಡರ ಜಯಂತಿಗೆ ಅವಮಾನ ಮಾಡಿದ್ರೆ ಅದಕ್ಕೋಸ್ಕರ ನೀವು ಕ್ಷಮೆ ಕೇಳಬೇಕು. ಇಲ್ಲ ಅಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ಕಪ್ಪು ಮಸಿ ಬಳಿಯ ಮುಖಾಂತರ ನಾವು ನಿಮಗೆ ಅವಮಾನ ಮಾಡಬೇಕಾಗತ್ತೆ. ಅದರಲ್ಲೂ ಜಾತಿನಲ್ಲಿ ಹೇಳ್ಬೇಕು, ನೀವು ಒಬ್ಬರು ಗೌಡ ಜನಾಂಗದವರು, ಒಕ್ಕಲಿಗರು, ಇಂಥ ಅವಮಾನ ನೀವು ಕೆಂಪೇಗೌಡರಿಗೆ ಮಾಡಬಾರ್ದು. ಮಾಡಿದ್ದೀರ, ಆದರೂ ನಾವು ನಿಮಗೆ ಬೇಡಿಕೆ ಹೇಳ್ತಾ ಇದ್ದೇನೆ ಅಂದರೆ.
ನೀವು ಮಾಡೋ ತಪ್ಪಿಗೆ ದಯಮಾಡಿ ನೀವು ಅವ್ರಿಗೆ ಕ್ಷಮೆ ಕೇಳಬೇಕು. ಇಡೀ ನೀವು ಜನಾಂಗಕ್ಕೆ ಕ್ಷಮೆ ಕೇಳಲ್ಲ ಅಂದರೆ ಮುಂದಿನ ದಿನಗಳು ನಿಮಗೆ ಕಪ್ಪು ಮಸಿ ಬಿಳಿಯ ಮುಖಾಂತರ ನಾವು ಕೆಂಪೇಗೌಡರಿಗೆ ನಾವು ಗೌರವ ತರೋಂಥ ಕೆಲಸ ಮಾಡಬೇಕಾಗತ್ತೆ. ಅದರಿಂದ ದಯಮಾಡಿ ಚಂದ್ರಶೇಖರ್ ಅವ್ರಿಗೆ ಹೇಳ್ತಾ ಇದೀವಿ, ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ, ನೀವು ಭಾಳ ಹಿರೀಕರು, ಭಾಳ ಹೋರಾಟಗಾರರು, ನಿಮಗೆ ಭಾಳ ಗೌರವ ಇದೆ. ಆ ಗೌರವಕ್ಕೆ ನೀವು ಧಕ್ಕೆ ತರಬಾರ್ದು ಅನ್ನೋದಾದ್ರೆ ದಯಮಾಡಿ ನೀವು ಇವತ್ತಲೇ ಈ ಕ್ಷಣದಲ್ಲೇ ನೀವು ದಯಮಾಡಿ ನಮ್ಮ ಏನು ಕೆಂಪೇಗೌಡರು ಏನು ಕುಲ ಬಾಂಧವರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಗೌಡ್ರಿಗೆ ಇರ್ಬೋದು, ಎಲ್ಲರಿಗೂ ಕ್ಷಮೆ ಕೇಳಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ನಾನು UA Sunil Gowda ಅಂತ ಹೇಳ್ಬಿಟ್ಟು ಕರ್ನಾಟಕ ಸಮರ ಸೇನಾ ರಾಜ್ಯಾಧ್ಯಕ್ಷರು. ದಯಮಾಡಿ ನೀವು ಈ ಕ್ಷಣದಲ್ಲೇ ಬೇಗ ನಮಗೆ ನೀವು ಕ್ಷಮೆ ಕೇಳ್ಕೊಂತ ಕೋರ್ತೀವಿ. ನಮಸ್ಕಾರ.